ಉಡುಪಿಯಲ್ಲಿ ಬಾಲರಾಮ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಸುಂದರ ಮಾತುಗಳು. ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠ ಪಟ್ಟಾಭಿಷೇಕ ಮಹೋತ್ಸವದ ಹದಿನಾಲ್ಕನೇ ವರ್ಷದ ವರ್ಧಂತ್ಯುತ್ಸವ ಪ್ರಯುಕ್ತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ವಿಶೇಷವಾಗಿತ್ತು.
ಹೊಯ್ಸಳ ಮಹಾಶಿಲ್ಪಿ ಮಲ್ಲಿತಮ್ಮ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ಅವರನ್ನು ವಿಶೇಷ ಒಂದು ಪೀಠಕ್ಕೆ ನಾನು ಆಹ್ವಾನಿಸ್ತಿದ್ದೇನೆ. ಗುರುಗಳಿಂದ ಶಾಲು ಹೊದಿಸಿ ಗೌರವಾರ್ಪಣೆ. ಅರುಣ್ ಯೋಗಿರಾಜ್ ಅವರನ್ನು ಈ ಒಂದು ದಿವ್ಯ ವೇದಿಕೆಗೆ, ಈ ಆಶ್ರಮ, ಈ ಮಠಕ್ಕೆ ಬರಲಿಕ್ಕೆ ಹೇಳುವುದರಲ್ಲಿ, ಬರಮಾಡಿಕೊಳ್ಳುವುದರಲ್ಲಿ ನಮ್ಮ ಹಿಂದಿನ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿರುವಂಥ ಕೋಟೇಶ್ವರ ಲಕ್ಷ್ಮೀನಾರಾಯಣಾಚಾರ್ಯ ಅವರ ಸುಪುತ್ರ ರಥಶಿಲ್ಪಿ ರಾಜಗೋಪಾಲ ಆಚಾರ್ಯ ಅವರ ಪ್ರಯತ್ನ, ಬಹುಶಃ ಅವರು ಮೈಸೂರಿಗೆ ಹೋಗಿ ಅವರನ್ನು ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರಿಗೂ ಕೂಡ ಈ ರೀತಿ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸಬೇಕು. ಅವರ ಒಂದು ಪ್ರಯತ್ನದಿಂದ ಇವತ್ತು ಅರುಣ್ ಯೋಗಿರಾಜರು ನಮ್ಮ ಮುಂದಿದ್ದಾರೆ. ಈಗ ಅರುಣ್ ಯೋಗಿರಾಜ್ ಅವರ ಒಂದು ಸನ್ಮಾನ ಪತ್ರದ ವಾಚನವನ್ನು ನಮ್ಮೆಲ್ಲರ ಪ್ರೀತಿಯ ಲೋಹಿತಾಶ್ವ ಆಚಾರ್ಯ ಮುಂಬೈ ಅವರು ವಾಚಿಸಲಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. And prostrate to the lotus feet of His Highness Param Pujya, who has a family background of five generations of the famous reverend sculptors like your father, Shilpi Sri Yogiraj, is also a skilled sculptor, and your grandfather, Sri Basavanna Shilpi, who was patronized by then King of Mysore Maharaj. Still you had a courage to carry on the traditional skills, thus becomes a role model to our enthusiastic young generation. In the recent time, you have made a marvelous masterpiece of Sri Ramalalla of for Ayodhya Mandir, Uttar Pradesh, which was witnessed by Prime Minister in January twenty twenty-four. You carved a twenty feet tall statue of Sri Adi Shankaracharya in Kedarnath, twenty-one feet tall Hanuman statue at Chunchanakatte, Mysore district.
ನಮಸ್ಕರಿಸುತ್ತಾ ಹದಿನಾಲ್ಕನೇ ವರ್ಷದ ವರ್ಧಂತ್ಯೋತ್ಸವಕ್ಕೆ ನನ್ನನ್ನು ಆಹ್ವಾನಿಸಿ ಶ್ರೀ ಮಲ್ಲಿತಮ್ಮ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈಗಾಗಲೇ ನಾನು ಮಾಡಿರುವ ಕೆಲಸಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಗುರುಗಳ ಸನ್ನಿಧಿಯಲ್ಲಿ ಇನ್ನೊಂದನ್ನು ಸೇರ್ಪಡೆ ಮಾಡಬೇಕು ಅಂತ ಇಚ್ಛಿಸ್ತಿದ್ದೇನೆ. ನಿನ್ನೆ ತಾನೇ ನಮ್ಮ ಅಮರನಾಥಿಗೆ ಉದ್ಭವ ಶಿವಲಿಂಗದ ಮುಂದೆ ನಂದಿ ವಿಗ್ರಹವನ್ನು ನಮ್ಮ ಕಡೆಯಿಂದ ಮಾಡಿಸ್ಕೊಂಡಿದ್ದಾರೆ. ಈ ಒಂದು ಕೀರ್ತಿಯು ಸಹ ನಮ್ಮ ಜನಾಂಗಕ್ಕೆ ಸೇರಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಶ್ರೀರಾಮರ ಉದ್ಘಾಟನೆ ಆದ ನಂತರ ಈ ಒಂದು ಕಾರ್ಯಕ್ರಮಗಳಲ್ಲಿ ಭೇಟಿ ನೀಡುವಂಥದ್ದು. ಕೆಲವೊಮ್ಮೆ ಯಾವಾಗಲೂ ಇಷ್ಟೊಂದು ಕಾರ್ಯಕ್ರಮ, ಇಷ್ಟೊಂದು ಭೇಟಿಯಲ್ಲಿ ಏನು ತೆಗೆದುಕೊಂಡು ಹೋಗ್ತೀನಿ ಅಂದರೆ, ಇಲ್ಲಿ ಸಾಧನೆ ಮಾಡಿರುವಂಥ ಮಹಾಪುರುಷರ ಭೇಟಿ ಮಾಡಿದ ಒಂದು ಸ್ಫೂರ್ತಿಯನ್ನು ಮುಂದಿನ ಕೆಲಸಗಳಲ್ಲಿ ಅದನ್ನು ಪ್ರೇರಣೆಯಾಗಿ ತೆಗೆದುಕೊಂಡು ಸಿಗುವಂಥ ಕೆಲಸವನ್ನು ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ ಮಾಡುವ ಶಕ್ತಿಯನ್ನು ಭಗವಂತ ಕಲ್ಪಿಸಲಿ ಅಂತ ಕೇಳ್ಕೊತೇನೆ. ಹಾಗೂ ನಾ ಯಾವಾಗಲೂ ನಮ್ಮ ಈ ಮಂಗಳೂರು ಉಡುಪಿಯ ಕಡೆ ಬಂದಾಗ ನನಗೆ ಕಂಡು ಬರುವಂಥದ್ದು ಇಲ್ಲಿಯ ಸಂಸ್ಕೃತಿ ಮತ್ತು ಇಲ್ಲಿಯ ಒಂದು ಪರಂಪರೆ. ಭಾಳಷ್ಟು ಮಕ್ಕಳು ಇಲ್ಲಿ ಭಾಳ ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಯುವಕರಿಗೆ ಸಣ್ಣ ಒಂದು ಸಲಹೆಗಳು. ನಾವು ಯುವಕರಾಗಿದ್ದಾಗ ಸಣ್ಣ ವಯಸ್ಸಿನಲ್ಲಿ ಇರ್ತದೆ. ಅದುವೇ ನನ್ನ ಒಂದು ಬಾಲ್ಯದಿಂದನೂ ಯಾವುದೇ ಕೆಲಸ ಮಾಡಬೇಕಾದ್ರೂ, ಈಗ ನಾವು ಮಾನವರಲ್ವ, ಎಲ್ಲ ಕೆಲಸವನ್ನು ಎಲ್ಲವನ್ನು ಬೇಕಾಗಿರುತ್ತೆ ನಮಗೆ. ಆ ಸಮಯಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ವಿ. ಸ್ನೇಹಿತರ ಜೊತೆ ಸಮಯಕ್ಕೆ ಸಮಯ ಕೊಡ್ತಾಯಿದ್ವಿ, ಖುಷಿಯಾಗಿ ಸಮಯ ಕಳೀತಾ ಇದ್ವಿ. ಆಟ ಮಾಡ ಆಟ ಆಡಬೇಕಾದ್ರೆ ಖುಷಿಯಿಂದ ಆಟವನ್ನು ಆಡಿ ಸಮಯ ಕಳೀತಾ ಇದ್ವಿ. ಕುಟುಂಬದ ಜೊತೆ ಇರುವ ಸಮಯ ಹೆಚ್ಚಿನ ಸಂತೋಷದಿಂದ ಸಮಯ ಕಳೀತಾ ಇದ್ದೆ. ಕೆಲಸಕ್ಕೆ ಬಂದಾಗಲೂ ಸಹ ಕೆಲಸದ ಸಮಯ ಭಾಳ ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದೆ. ಆ ಸಂತೋಷದಿಂದ ಮಾಡಿದ ಕೆಲಸಕ್ಕೋಸ್ಕರನೇ ಬಹುಶಃ ಎಷ್ಟೊಂದು ಅವಕಾಶಗಳು ಕೂಡ ಬಂದಿದೆ. ಮಾಡುವ ಕೆಲಸದಲ್ಲಿ ಸಂತೋಷ ಇರಲಿ, ಶ್ರದ್ಧೆ ಇರಲಿ, ಗುರು ಹಿರಿಯರ ಆಶೀರ್ವಾದವಿರಲಿ ಹಾಗೂ ಎಲ್ಲರಿಗೂ ನನಗೆ ಸಿಕ್ಕಂಥ ಅವಕಾಶ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಗುರುಗಳ ಪಾದಾರವಿಂದ ನಮಸ್ಕರಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ತಮ್ಮ ಮನದಾಳದ ಮಾತುಗಳಿಗಾಗಿ ನಿಮಗೆ ಎಲ್ಲರ ಪರವಾಗಿ ಹೃದಯಪೂರ್ವಕ ಅಂತ ಅಭಿನಂದನೆ ಸಲ್ಲಿಸ್ತೇವೆ. ಮುಂದಿನ ತಮ್ಮ ಜೀವನ ಜೀವನವಾಗಲಿ.